ಅಕ್ಕ ಅಜ್ಜ ಮೇಲೆ ಹೋದ್ಲು ಕಾಣ್ತಾನೆ ಇಲ್ವಲ್ಲ? ಊರ್ಗೆ ಹೋಗೋರಕ್ಕ ಬನ್ನಿ. ಯಾಕವ, ಯಾಕೆ ಹೋಗಿದ್ದದು ಊರಿಗೆ? ಬಾಯ್ ತೆಗಿ ಬಾ, ಮ್ಯಾಕ್ ಪಕ್ಕ ನಡಿ ಕೊಳಿಕೆ. ಒಳಕ್ಕೆ ಒಂದ್ಸತಿ ಏನು ಮಾಡಕ್ಕೆ? ಇಲ್ಲಾಂದ್ರೆ ಬೇಡ, ನೀನು ಮನೆ ಅಲ್ವಾ, ಸುಮ್ ಕುತ್ಕೋತಾಯಿ. ಇಲ್ಲಾದ್ರೇನು ಬಕ್ಕ ಬಕ್ಕ ತೆಗಿ ಬಾ. ಇರ್ಲಿ ಇರ್ಲಿ, ಸುಮ್ಮನೆ ಇರ್ಲಿ. ಇಲ್ಲಾದ್ರೇನು ಇದೇನು ಮನೆ ಅಲ್ವಾ, ಸುಮ್ಕಿರು. ಅದು ಅಲ್ಲ ಕನಕ, ಏನಿನ್ ಮಗನ ಹೇಳೋರು ಕೇಳೋರು ಇಲ್ವಾ? ಸರಿ, ಎಲ್ಲಿದ್ದಾನೀಗ? ಅದೇ ಕಕ್ಕ, ಅದೇ ಕಂಗಂತಿದ್ದು ಏನಾಯ್ತು ಅಂತ. ಅಕ್ಕ, ಎಲ್ಲಿದ್ದಾನೆ ಹೇಳಿಗ? ಬಂದ್ಗಾನೆ ಕನಕ, ಎದ್ದೇ ಇಲ್ಲ ಕಣೆ. ನೆನ್ನೆ ಬಂದು ಮನಿಕೊಂಡವನು, ರಾತ್ರಿ ಊಟಕ್ಕೂ ಹೇಳಿಲ್ಲ, ಮನ್ಗವನಿ. ಅದೇನು ಕಾಣೆ ಕನಕ, ಹೆಣ್ಣ ಮಾದೇವಿ ಇಲ್ವಾ, ಅವಳು ಸವಾಸಕ್ಕೆ ಬಿದ್ದವನೆ ಕನಕ. ಏನ ಏನು ಹೇಳ್ತಿದ್ದೆ ಅಕ್ಕ ನೀನು? ಯಾರಿಗೆ ಮನೆಗೆ ಬಂದಿಲ್ವಾ ರುಕ್ಮಿಣಮ್ಮ ಮನೆಗೆ? ಅವಳು ಸವಾಸಕ್ಕೆ ಬಿದ್ದವ್ ನಿನ್ನ ಮಗ. ಅಕ್ಕ ಬಿಡು, ಇಲ್ಲ ಕತೆ, ಸುಮ್ಮನೆ ಯಾಕೆ ಇಲ್ದವ್ದಲ್ಲ ಹೇಳಿಯ ನೀನು? ಆ ಥರ ಬುದ್ಧಿ ಕಲ್ತಿಲ್ಲ ಕನಕ ನನ್ನ ಮಗ. ಅಕ್ಕ, ಅದೊಂದು ಬುದ್ಧಿ ಇಲ್ಲ ಅವ್ನು. ಇಷ್ಟು ವರ್ಷ ನೀನೇ ಕಂಡಿದೀಯ ಅವ್ನ ಬುದ್ಧಿಯ? ಅವ್ನು ನನ್ನ ಮಗ ಅಂತೆ ಬುದ್ಧಿ ಕಲ್ತಿದ್ದಾನ ಹೇಳಿ ನೀನೇ. ನನ್ನ ಮಗ ಆ ಥರ ಬುದ್ಧಿ ಕಲ್ತಿದ್ದಾನಕ ಹೇಳ್ತೀಯ ನೀನು? ಅದೇ ಕನಕ, ನಾನುವೇ ಹಂಗೆ ಅನ್ಕೊಂಡಿದ್ದೆ, ನಿನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ ಅಂತಾನೆ. ನಾನುವೇ ನಮ್ಗಳು ಕುಟ್ಲುವೆ ಅಷ್ಟು ಗೌರವದಿಂದ ಅದೇ ನಾನು ಇರೋದು ಮಾತಾಡ್ತೀನಿ, ಇಲ್ದೋದೆ ನಾನು ಹೇಳಕ್ಕಿಲ್ಲಕ್ಕ. ನನ್ನ ಕಣ್ಣಾರ ನಾನೇ ನೋಡಿ ನಿಮ್ಮ ತೋಟದಲ್ಲಿರತ್ರೆ ನೆನೆ ದಿವಸ ತಪ್ಕೊಂಡು ನಿಂತಿರೋ ಕನಕ ನೆನೆ ಸಂದೇಲಿ. ಅಕ್ಕ, ಏನು ಹೇಳ್ತಾ ಇದೀನಿ ನೀನು? ನಿಜವ ನಿನ್ನ ಮಾತು? ನಿಜವಾಕ ನಿನ್ನ ಮಾತು? ಕನಕೋ, ನಾನೇ ಗಾಬರಿ ಹಿಡ್ದೋದೆ. ಸಂದೆ ಮೇಲೆ ಗಾಳಿಗೆ ಗರಿಗಿರಿ ಬಿದ್ದಿರ್ತವೆ, ಎಳ್ಕೊಂಬರೋದು ಅನ್ಕೊಂಡು ನಾನು ಹೋಗಿನ ತೋಟದಿಕ್ಕ. ಹೋದ್ರೆ ಇಬ್ರು ತಪ್ಕೊಂಡು ನಿಂತವ್ರೆ ಕನಕ. ನನಗಂತೂ ಅಕ್ಕ ನೋಡ್ಬಿಟ್ಟು ಕೈ ಕಾಲು ನಡ್ಕೊತ್ಕೊಂಡಂಗೆ ಆಗ್ಬಿಟ್ಟು. ನಾನು ನೋಡಿ ಸರಿ ಆಯ್ತಲ್ಲ, ಬೇರೆ ಯಾರು ನೋಡಿದ್ರೆ ನಿಮ್ಮ ಮಾನ ಮರ್ಯಾದೆ ಗತಿ ಏನು? ಇವ್ನಿಗೆ ಏನು ಬಂದಿದ್ದು ರಾಜುಗೆ? ಹಾಗೆಲ್ಲ ಅಷ್ಟೊಂದು ಒಳ್ಳೇದು ಅನ್ಸ್ಕೊಬಿಟ್ಟು ಈಗ ಯಾಕೆ ಹಿಂಗೆ ಕಲ್ತಿದ್ದಾನೆ ಬುದ್ಧಿಯ? ಹಾಂ ಅಕ್ಕ, ನನ್ನ ಮಗ ಮಾನ ಮರ್ಯಾದೆಗೆ ಹಂಚ್ಕೊಳ್ಳೋನು ಕನಕನು. ಅವ್ನು ಈ ಕೆಲಸ ಮಾಡೋನೆ ನಂಗೆ ನಿಜವಾಗ್ಲೂ ನಂಬಕ್ಕೆ ಆಯ್ತಾರ ಕನಕ. ನನಗೆ ದೇವ್ರಾಳೆಗೂ ಕನಕ, ನನಗೆ ಯಾಕೋ ನಂಬಿಕೆನೇ ಬರ್ತಾರೆ ಈ ಮಾತಿನ ಮೇಲೆ. ನೋಡಕ, ನನಗೆ ಸುಳ್ಳು ಹೇಳಕ್ಕೆ ನಿನ್ನ ಮೇಲೆ ನನಗೆ ದ್ವೇಷ ಅಲ್ಲ. ಹಾಂ, ಇಲ್ಲ ನಿಮ್ಮ ಮೇಲೆ ನಾನು ಜಗಳ ಆಡ್ಕೊಂಡಿಲ್ಲ. ಈ ವಿಷಯ ನಿಮ್ಗೆ ಹೇಳ್ದಾನೆ ನಾನು ಬೇರೆಯವ್ರಿಗೆ ಹೇಳ್ತಾ ಇದ್ದಾನ? ನಿಮ್ಮ ಕುಟ್ಲೆ ತಾನು ಬಂದು ಹೇಳ್ತಿರೋದು. ಈಗ ನಿಮ್ಮ ಕಂಡ್ರೆ ಆಗಿಲ್ಲ ಅಂದರೆ ಬೇರೆ ಕುಟೆ ಯಾರು ಕುಟಾರ ಹೇಳೋಣ ನಾನು? ಹಾಂ, ನಿನ್ನ ಕುಟ್ಲೆ ಬಂದು ಹೇಳ್ತೇವೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೋ. ಇದು ಅಕ್ಕ, ಮಿಕ್ ಮೀರಿ ಹೋದ್ಮೇಲೆ, ಕೈ ಬಿಟ್ಟು ಹೋದ್ಮೇಲೆ ಏನು ಮಾಡೋಕ್ಕಾಯ್ಕಿಲ್ಲ. ಸರಿ ಅಕ್ಕ, ನೀವು ಏನಿದ್ರು ಈಗಲೇ ಸರಿ ಮಾಡ್ಕೋಬೇಕು ಹೊರ್ತು ಅವ್ನ ಕೈ ಬಿಟ್ಟು ಹೋದ್ಮೇಲೆ ಪರದಾಡ್ತಾ ಕುತ್ಕೊಂಡ್ರೆ ಯಾವುದು ಆಯ್ಕಿಲ್ಲ. ಅದಕ್ಕೆ ಅಕ್ಕ ಹೇಳ್ತೇವ್ನಿ, ಇದ್ರ ಮೇಲೆ ನಿಮ್ಮಿಷ್ಟ. ಏನೋ ನಮ್ಮದು ತಮ್ಮದು ಅನ್ನೋದು ಒಂದು ಉದ್ದೇಶಕ್ಕೆ ನಾನು ಹೇಳ್ತೇನೆ ಹೊರ್ತು ಇನ್ನೇನು ಇಲ್ಲ ಅಕ್ಕ, ಆಯ್ತಾ? ನಾನು ಯಾಕೆ ಹೇಳ್ತೇನೆ ಅನ್ನೋದು ಸ್ವಲ್ಪನಾರು ಅರ್ಥ ಮಾಡ್ಕೊಂಡು ನೀನು ಅದನ್ನ ಈಗ ಸರಿ ಮಾಡೋದು ಕಲಿ ನೀನು. ಮನೆಗವನ ಕನಕ ಮನೇಲಿ ಸುನೀತನು ಅವಳು ಏನಕ್ಕ ಮಾತಾಡೋಣ ಈಗ? ನೆನ್ನೆಯಿಂದನೂ ಒಟ್ಟಿಗೆ ಕಣೆ, ಸಂಜೆಯಿಂದ ತೋಟ ತವಿಂದ ಬಂದ ಬಂದ್ಬಿಟ್ಟು ಯಾಕೋ ಮಂಕ್ನಂಗಿದ್ದ. ಯಾಕ್ಲ ಮಗ ಬಲ ಒಂದು ಕೆಂಡ ಸೋಕ್ನು ತಕೊಟನು, ಯಾಕೆ ಸೋಕಿಕ್ನಾಗ ಆಗಿದ್ದದ್ಲ, ಯಾಕ್ಲಂಗೆ ಆಡ್ತಿದ್ದಿ ಅಂದೆ. ಯಾಕೋ ಜಾರ್ ಬಂದ್ಬಿಟ್ಟವೆ ಕಣವ ನನಗೆ, ನಾನು ಮನೆ ಕತ್ತೀನಿ, ಊಟ ಗಿಟ್ಟು ಕೇಳಿಸ್ಬೇಡಿ ಅಂತ ಅಂದ. ಹಂಗೂ ಸುನೀತ ಅಷ್ಟೊಂದು ಹಿಂಸೆ ಮಾಡ್ತಿದ್ಲು, ಎದಳಿ ಎದಳಿ ಊಟ ಮಾಡಿ ಎದಳಿ ಅನ್ಕೊಂಡು. ಬೇಡಕತ್ತೆ ಹೋಗು, ನನಗೆ ಈಗ ಊಟ ಬೇಡಕತ್ತೆ, ನನಗೆ ಊಟನೂ ಬೇಡ ಏನು ಬೇಡ, ನಾನು ಮನೆ ಕತ್ತೀನಿ, ಹೇಳಿಸ್ಬೇಡಿ ನನ್ನ ಅಂತ ಅಂದ್ಲ ಅನ್ನ. ಅದಕ್ಕೆ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ಊಟ ಇಟ್ಕೊಂಡು ಹೋದ್ಲು. ಉಣ್ಣೆ ಎಲ್ಲ ಕನಕ ಒಂದು ಒಂದು ಗುಳ್ಳು ಬ್ಯಾಗ್ ಹಾಕ್ನಿ, ತಟ್ಟೆನೇ ಮುಟ್ನಿಲ್ಲ ಅನ್ಕೋ. ಮನೆ ಕಂಡ ನಾನೇ ಹೋಗವ ಇರೋ ಬ್ಯಾಡ್ವೇನೋ ಹಿಂಗೆ ಆಡ್ತಾನೆ ಅಂದ್ಬಿಟ್ಟು ಸೋಕ್ನಾರು ತಕೊಟನ್ ಬಾಲ ಅಂದೆ. ಯಾವ ಸೋಕು ಬೇಡ ಏನು ಬೇಡಕಂತ ಹೋಗು, ನನಗೆ ನನ್ನ ಮನೆ ಕಡೆಗೆ ಬಿಟ್ಬಿಡಿ ನನ್ನ ನನಗೆ ಅಂತ ಅಂದ. ಅಯ್ಯೋ, ಎಲ್ಲ ಸಾಕಾದಂಗೆ ಆಗಾನೆ ಹೊಲ್ತ ಕೆಲಸ ಮಾಡಿ ಅಂತ ಅನ್ಕೊಂಡೆ ಕನಕ. ನನಗೆ ಈ ಥರ ಅಂತ ಗೊತ್ತಿಲ್ಲ ಅಲ್ಲ ಕನಕ. ಯಾವ ಹೆಣ್ಣಿಗೆ ಏನಕ್ಕ ಉತ್ತರ ಹೇಳೋಣ ನಾನು? ಏನು ಉತ್ತರ ಹೇಳನೆ? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ ಕನಕ. ಅವ್ನು ನನ್ನ ಮಗ ಅಂತ ಬುದ್ಧಿ ಕಲ್ತೂ ಇಲ್ಲ. ನನಗೆ ನನ್ನ ಮಗನ ಮೇಲೆ ನಂಬಿಕೆ ಅದಕ್ಕ ಏನೋ ಇದರಲ್ಲಿ ಮಸ್ಲತ್ತದೆ ಕನಕ. ಒಂದು ಮಗಳ್ದುವೆ ಇದು ಏನು ಕತೆ ಅಂತಲೇ ಗೊತ್ತಾಯ್ತಿಲ್ಲ ನನಗೆ.
ಇರಲಿ, ಮೊದಲು ಇವನ್ನ ಒಂದು ಮಾತು ಕೇಳ್ಕೊತೀನಿ. ಇವನ ಬಾಲಿ ಏನು ಬಂದದು ತಿಳ್ಕೊಂಡು ಆಮೇಲೆ ಮಿಕ್ಕಿದ್ದು. ಸುಮ್ಮನೆ ಯಾಕೆ ಈಗಲೇ ಇದು ಮಾಡ್ಕೋಬಾರ್ದು, ದೊಡ್ಡದು ಮಾಡ್ಕೋಬಾರ್ದು ಅಕ್ಕ. ಫಸ್ಟ್ ಟೈಮ್ ಕೇಳ್ಕೊತೀನಿ, ಏನು ನಿನ್ನ ಸಮಾಚಾರ ಅಂದ್ಬಿಟ್ಟು ಕೇಳ್ಬಿಟ್ಟು ಆಮೇಲಿಂದ ಇರೋದು. ನೋಡ್ತೀನಿ ಆಮೇಲೆ. ಅದಕ್ಕೆ ನಾನು ಹೇಳ್ತಿರೋದು ಅಕ್ಕ, ನೀನು ಹೊಸಿ ಅರ್ಥ ಮಾಡ್ಕೊ ಸರಿಯಾ? ಯಾವ್ದಕ್ಕೂ ನಿನ್ನ ಮಗನ ನೀನು ಕೇಳು. ನೀನು ಕೇಳಿಲ್ಲ ಅಂದ್ರೆ ಅಕ್ಕ ನಿಜ ಕೈ ತಪ್ಪೈತಾನೆ ಕಣಕ್ಕ. ತಪ್ಕೊಂಡು ನಿಂತಿದ್ರು ನಾನೇ ನೋಡಿದೆ ಅಂತ ಹೇಳ್ತಿಲ್ಲ ನಾನು. ಸುಳ್ಳು ಹೇಳೋಣ? ನಿನ್ನ ಮೇಲೆ ದ್ವೇಷ, ನಿನ್ನ ಮಗನ ಮೇಲೆ ದ್ವೇಷ? ಸುಮ್ಮನೆ ನೀನು ಕೇಳು. ಕೇಳ್ಬಿಟ್ಟು ಆದಷ್ಟು ಬಿರ್ನೆಯ ನೀನು ಸರಿ ಮಾಡಕ್ಕೆ ಕಲಿ. ಇಲ್ಲ ಅಂದ್ರೆ ಮಾತ್ರ ಜೀವನದಲ್ಲಿ ಭಾಳ ಕಷ್ಟ ಅನುಭವಿಸ್ಬೇಕಾಯ್ತದೆ. ಪಾಪ ನಿನ್ನ ಸೊಸೆ ಮೊದಲು ನೆಮ್ಮದಿಲ್ಲ, ಅವನಿಂದನೂ ತಿರ್ಗ ಇವಳು ಇವನಿಂದ ನೆಮ್ಮದಿಲ್ದಂಗೆ ಆದದ. ಹೆಂಗೆ ಬಸ್ರಿ ಬೇರೆ ಏತ್ನೆ ಗಿತ್ನೆ ಮಾಡ್ಬಿಟ್ಟಳು. ಒಂಚೂರ ನೋಡಕ ನೋಡು. ಸರಿ ಕನಕ, ಆಯಿತು. ಅಯ್ಯೋ ಆಯಿತು, ಕೇಳ್ತೀನಿ. ನೀನೇನು ನಮ್ಮ ಒಳ್ಳೇದ್ಕಲ್ವ ಹೇಳೋದು, ಕೇಳ್ತೀನಿ, ಸುಮ್ಮನಿರು. ಅವ್ನು ನೋಡೋದು ಏನಂತ, ಅವ್ನ ಬಾಯಲ್ಲಿ ಅದು ಯಾವ ಮಾತು ಬಂದದು ನೋಡ್ತೀನಿ. ಅದೇನಾದದು ಅಂತ ಕೇಳ್ತೀನಿ. ಕೇಳ್ಬಿಟ್ಟು ಆ ಮುಂಡ್ಯಾರ್ಗೆ ಮಾತ್ರ ಅಕ್ಕ ಸುಮ್ಮನೆ ಬಿಡಕ್ಕಿಲ್ಲ. ಮುಂಡ್ಯಾರ್ನ ಊರು ಬಿಟ್ಟು ಹೋಗೋ ಕೆಲಸವ ನಾನು ಮಾಡಿನಾದ್ರು ಕೇಳಕ್ಕ ಮುಂಡ್ಯಾರ್ಗೆ, ಲೋಪರ್ ಮುಂಡ್ಯಾರ್ಗೆ ಕೇಳ್ತೀನಿ. ಮೊದಲು ಇವನ್ ಬಾಯಲ್ಲಿ ಏನು ಬಂದದು ಅಂತ ತಿಳ್ಕೊತೀನಿ ಅಕ್ಕ. ಆಮೇಲಿಂದ ಅವ್ರಿಗೆ ಗಾಚಾರ ಗರವ್ ತೆಗ್ದು ಪಟೇಲಪ್ಪನ ನ್ಯಾಯಕ್ಕೆ ಸೇರಿಸಿ ಊರು ಬಿಟ್ಟು ನಾನು ಓಡಿಸ್ತೀರ ಅಂದ್ರೆ ನನ್ನ ನೋಡ್ಕೊ ನೀನು ಏನಂದ್ಲು ಅನ್ಕೋ. ನಾನು ಲೋಪರ್ ಮುಂಡ್ಯಾರು ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದಾರು. ಆ ಮುಂಡೆಗೆ ಮಾನ ಮರ್ವದಿಲ್ವಾ? ಊರಿಂದ ಊರಿಗೆ ಬಂದೀವಿ, ನಾನು ಹೆಂಗಿರ್ಬೇಕು ಅನ್ನೋದು ಜ್ಞಾನ ಬಿಡ್ಬೇಕು ಗುರ್ಸಟ್ಟಿಗೆ ಅವಳಿಗೆ, ಲೋಪರ್ ಮುಂಡೆಗೆ ಅವಳಿಗೆ. ಅವಳು ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ಅವಳನ್ನ, ಅವಳು ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ಅವಳನ್ನ. ಏನು ಅನ್ಕೊಬಿಟ್ಟಿದ್ದಾಳೆ ಅವಳು? ಅವಳು ಆಡಿದ ಆಟ ಅನ್ಕೊಬಿಟ್ಟಿದ್ದಾಳೆ. ಊರೊಳಗಡೆ ಊರು ಹಾಳು ಮಾಡಕ್ ಬಂದಿದ್ದಾರ ಗುರ್ಸಟ್ಟಿರು. ಅದೇ ಏನತೆ? ಏನಿಲ್ಲ ಕಣವೇ, ಏನೂ ಇಲ್ಲ. ಮತ್ತಿಷ್ಟ ಕಂಡು ಬೈತಿದ್ರಿ? ಓ ಅದ ಇವ್ರ ತೋಟದಲ್ಲಿ ಯಾರೋ ಕಾಯಿ ಕಾಯಿ ಎತ್ಕೊಬಿಟ್ಟಿದಾರಂತ ಕಣ್ಮಗ, ಅದಕ್ಕೆ ಬೈತಿತ್ತೀವಿ ಅಕ್ಕ. ಉಂಕಂತಾಯಮ್ಮ, ಯಾರ ಕಣ್ ನಮ್ಮ ತೋಟದಲ್ಲಿ ಕಾಯಿಗಳೆಲ್ಲ ನುಣ್ಗೆ ಎತ್ಕೊಂಡೋಗಾರೆ, ಅದಕ್ಕೆ ಹಂಗ ಅಂತಿದ್ದೇವೆ ಅಕ್ಕನ ಕುಟೆ. ಎದ್ನವ? ಅಯ್ಯೋ ಇಲ್ಲ ಕಣತ್ತೆ, ಹೇಳ್ಸಿದ್ರುವೆ ಮನ್ಗವ್ರೆ ಕಂಬಳಿ ಮುರ್ಕೊಂಡು. ಹೇಳ್ಸು ಹೇಳ್ಸು, ಅತ್ತೆ ಹೊಲ್ತಕ್ಕೆ ಕರೀತದೆ, ಎದ್ದೋಗ್ಬೇಕಂತ ಏನವ, ಹೇಳ್ಸೋಗು. ಸರಿ ಆಯ್ತು ಅಮ್ಮ, ಕಾಪಿ ಕಾಯ್ಸನ? ಏನು ಬೇಡಕ ಹೋಗವ, ಹೇಳ್ಸೋಗ. ನಿನ್ ಗಂಡಂಗೆ ಊಟಕ್ಕೆ ಕೊಡಗು. ಏ ಈಗ ಕೊಡ್ತೀನಿ, ಕುತ್ಕೊಳ್ಳಿ, ಒಂಚೂರು ಕಾಪಿ ಮಾಡ್ಕೊ ಬರ್ತೀನಿ. ಅತ್ತೆ ನಿಮ್ಗೂ ಮಡ್ಗನ? ನನಗೆ ಬೇಡಕತ್ತೆ, ಅಕ್ಕನ ಮಡಿ ಕೊಡವ ಒಂಚೂರೆ. ಹೋಗು ನೀ ಹೇಳ್ಸೋಗು, ಹೊಲ್ತಕ್ಕೆ ಹೋಗಿ ಕರೀತದೆ ಅನ್ನೋಗು. ಹ್ಞೂ ಸರಿ ಅತ್ತೆ ಆಯ್ತು. ಮಲ್ಲಗ್ರು ಬಂದಿದ್ದ ಕೈ ನನ್ನ ಮಗನಿಗೆ ಚಂದ ಚಿಂದಂತ ಎಡ್ತಿ ಮಡಿಕೊಂಡು. ನನ್ನ ಸೊಸೆ ಯಾಕ ಸುಮ್ಮನೆ ಹೇಳೋದಲ್ಲ, ದೇವ್ರು ನನಗೂ ಹುಸಿ ಒಳ್ಳೊಳ್ಳಲ್ಲ ಕನಕ. ಅದೃಷ್ಟ ಮಾಡಿದ ಕನಕ, ನಿಜವಾಗ್ಲೂ ಅದೃಷ್ಟ ಮಾಡಿದ್ದು ಇಂಥ ಸೊಸೆ ಪಡೆಯಕ್ಕೆ. ಆ ಮುಂಡೆ ಮಗನಿಗೆ ಏನು ಮೊಲಗ್ರ ಬಂದಿದ್ದಕ್ಕ? ಯಾಕಂಗ್ ಹೊಟ್ಟೆ ಉರ್ಸನು, ಯಾಕಂಗ್ ಹೊಟ್ಟೆ ಉರ್ಸನು? ಲೋಪರ್ ನನ್ನ ಮಗ, ಕಿತ್ತೋದು ನನ್ನ ಮಗ. ಆ ಹೆಣ್ಗೆ ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ ಅಕ್ಕ, ಏನು ಅನ್ಕೊಳಕಿಲ್ಲ. ಬಸ್ರಿ ಬೇರೆ ಒಸಿ ಯತ್ನೆ ಮಾಡಳಕ, ಇವನು ಜ್ಞಾನ ಬೇಡವಕ್ಕ ಇವನಿಗೆ. ಹೋಗಕ್ಕ, ನಿನ್ನ ಮಗನ ಬುದ್ಧಿ ಲಕ್ಕ ಹೋಗಕ್ಕ. ಇಂಥ ಚಂದುಳ್ಳಿ ಎರ್ತಿ ಮಾಡಿಕೊಂಡು ಅವ್ನಿಗೆ ಯಾಕೆ ಬೇಕಕ್ಕ ಗುರ್ಸಟ್ಟೆ ಸವಾಸ? ಆ ಮುಂಡೆ ನ್ಯಾಯವಾಗಿರೋ ಮುಂಡೆ ಯಾಕ ಅವಳು? ಥೂ, ಅವಳು ಭಾಳ ಬೆಂಕಿ ಅಂತ ಮುಂಡ್ಯಾರು ಊರೊಳಗೆ ಒಬ್ಬೊಬ್ರು ಇದ್ಬಿಟ್ರೆ ಊರು ಉದ್ಧಾರ ಆಗೋಯ್ತದ. ಕಿತ್ತೋದ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು ಅದೆಷ್ಟೆಷ್ಟು ಮನೆಗಳು ಹಾಳು ಮಾಡಿದಾರೋ ಏನೋ. ಅಂತ ಮುಂಡ್ಯಾರೇ ಇರಬೇಕು ಊರೊಳಗೆ. ಹೇಳ್ಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಅಕ್ಕ ಕುಣ್ಸ್ಕೊಂಡು, ಇವನ ಮುಂದ್ಗಡೆ ಮಾತಾಡ್ಬೇಡ, ವಾಲ್ತ ಕರ್ಕೊಂಡೋಗಿ ಕುಣ್ಸ್ಕೊಂಡು ನ್ಯಾಯವಾಗಿ ಬುದ್ಧಿ ಕಲ್ತೀಯೋ ಕಲಿಯಕ್ಕಿಲ್ವ ಅಂತ ಕುಣ್ಸ್ಕೊಂಡು ಕೇಳ್ಬಿಡಕ್ಕ ನೀನು. ನೀನು ಯಾಕೆ ನಾಳೆ ನಾಳೆ ದಿವಸ ನೀನು ಯಾಕೆ ನಿಷ್ಠುರಾದಿಯೇ? ಕೇಳ್ತೀನಿ ಕೇಳ್ತೀನಿ, ಎದಳ್ಳಿ ಅವನು, ಎದಳ್ಳಿ ಕೇಳ್ತೀನಿ. ಆಮೇಲೆ ಯಾಕ ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬೇಡ ನೀನು, ಆಯ್ತಾ? ಹ್ಞೂ ಸರಿ ಅಕ್ಕ ಆಯ್ತು. ಪಾಪ ನಿನ್ನ ಯಾಕ ಸಿಕ್ಸನೆ, ನೀನು ಸುಳ್ಳು ಹೇಳಿಯ? ಯಾವಾಗ ಪಾಪ ನೀನು ನೋಡಿಲ್ಲ ನಾನು, ನೀನು ಎಂತ ಹೆಂಗ್ಸು ಅಂತ ನನಗೆ ಗೊತ್ತಿಲ್ವಾ? ಏನೋ ಒಂದು ಒಳ್ಳೇದಾಲಿ ಹಿಂಗೆ ಅರ್ಧಾರಿ ಹಿಡಿತಾವನಲ್ಲ ಅಂದ್ಬಿಡ್ತಾನೆ ನೀನು ಹೇಳ್ತಾ ಇರೋದು. ನೀನು ತಪ್ಪು ಮಾಡೋಕ್ಕಾಗದ, ಸುಮ್ಮನಿರು ಅದಕ್ಕೆ. ಸರಿ ಕಣಕ್ಕ ಆಯ್ತು, ಅದೇನು ನೋಡು ಮತ್ತೆ, ನಾನು ಬರ್ತೀನಿ. ಕಾಪಿ ಮಾಡ್ಕೊಳ್ಳೆ, ಕುಡ್ದುಟ್ಟು ಹೋಗಿ. ಸುಮ್ಕಿರು ಸುಮ್ಕಿರು, ಹೋಗ್ಬೇಡ ನೀನು, ಕುಡ್ದುಟ್ಟು ಹೋಗುವಂತೆ. ಹೇಳ್ಸ್ಕೊಂಡು ಕರ್ಕೊಂಡು ಹೋಗಕ್ಕ ಅವನ್ನ, ಹೇಳ್ಸ್ಕೊಂಡು ಕರ್ಕೊ ಹೋಗು. ಟೀ ಕಾಪಿದೆ ಹಂಗಾರೆ ಅಲ್ಲಿ ಟೀದು ಯಾವ ಸುದ್ದಿಯ ಯಾವಾಗಾರು ಕುಡಿಬೋದು, ತಿನ್ನೋಣ ಮನೆ.
ಮನೆ ಹಾಳು ಮಾಡ್ಕೋಬೇಡ, ಹೋಗು, ಸರಿ ಮಾಡ್ಕೋಗು ಮೊದಲು ಪಾಪ. ಅವೇನು ಬೇರೆ ಬಸ್ರಿ ತಲೆಗೆಡ್ಸ್ಕೊಬಿಟ್ಟದು. ಆಮೇಲೆ ಅವಳಿಗಂತೂ ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಾಗೋದು ಬೇಡ. ನೀನು ಅಷ್ಟೇ ಕನಕ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ. ಈ ವಿಷಯ ಯಾರು ಕೊಟ್ಟು ಹೇಳ್ಬೇಡ ಕನಕ. ಆಗೋರು ಇರ್ತಾರೆ, ಆಗ್ನಾರ್ದವ್ರು ಇರ್ತಾರೆ. ಅವಳ ತಂದೆ ಅವೇನೋ ಕಿವಿಗೆ ಹಾಕ್ಬಿಟ್ರೆ ಏನು ಮಾಡೋದು? ನೀನು ಒಬ್ಳೆ ತಾನೇ ನೋಡಿದ್ದು, ಯಾರು ಇತ್ತಿತ್ತಿಲ್ಲ ತಾನೇ? ಇಲ್ಲ ಇಲ್ಲ, ಯಾರು ಇತ್ತಿತ್ತಿಲ್ಲ ಕತೆ, ಏನು ಹೆದರ್ಕೋಬೇಡ ನೀನು. ಯಾರು ಇತ್ತಿತ್ತಿಲ್ಲ, ನಾನು ಒಬ್ಳೆಯೇ. ನಾನು ಯಾಕೆ ಅವ್ರಿವ್ರಿಗೆ ಹೇಳೋದು ನಾನು? ಹೋಗು ಪಾಪ. ಎಷ್ಟು ಕಷ್ಟ ಸುಖಕ್ಕೆ ಅದಿ ಆಗಿದೆಯೋ ನನಗೆ. ಎಷ್ಟು ಸತಿ ನನಗೆ ಸಂಘ ಕಟ್ಟಬೇಕು ಅಂದಾಗ ಮಾನ ಹೋಗಾಗ ನೀನು ಉಳಿಸಿದೀಯಾಕ? ಅವೆಲ್ಲ ನಾನು ಮರೆಯಂಗಿದ್ದದ? ಹೋಗು ಹೋಗು, ಮೊದಲು ಹೋಗಿ ಬುದ್ಧಿ ಹೇಳು ನಿನ್ನ ಮಗನಿಗೆ. ಸರಿ ಕನಕ, ಆಯಿತು, ಹೋಯ್ತೀನಿ. ಹೋಗ್ಬಿಟ್ಟು ಕರ್ಕೊಂಡೋಗಿ ಬುದ್ಧಿ ಹೇಳ್ಕೊಂಡು ಅದೇನು ಕೇಳ್ತೀನಿ ಅವನ್ನ, ಏನು ನಿನ್ನ ಸಮಾಚಾರ ಅಂದ್ಬಿಟ್ಟು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ, ನನ್ನ ಮಗನಿಗೆ ಬುದ್ಧಿ ಬೇಡವಾ ಹೇಳಿ? ಪಾಪ ಸುನೀತಾ ಚಿಂತಂತವಳು. ಹೆಂಗವಳು ಮದುವೆಗೆ ಒಪ್ಕೊಳ್ಳೋದನ್ನ ಬಲವಂತ ಮಾಡಿ ಒಪ್ಪಿಸಿ ಮದುವೆ ಮಾಡ್ಸವ್ರೆ. ಈಗ ಭಾಗ್ಯಮ್ಮನಿಗೆ, ನಮ್ಮ ಇವು ನನ್ನ ಸಾವಂತಿಗೆ ಎಲ್ರಿಗೂ ಗೊತ್ತಾರೆ. ಸುಮ್ಮನೆ ಬಿಟ್ಟಾರ ಇವನ್ನ? ನನ್ನ ಬಿಟ್ಟಾರ ಹೇಳಿ? ಯಾಕೆ ಈ ಬಂಗಾರ ಮದುವೆ ಮಾಡ್ಕೊಂಡ್ರಿ ಅಂದ್ಬಿಟ್ಟು. ನಿಜವಾಗ್ಲೂ ಅದಕ್ಕೆ ನನ್ನ ಮಗನ ಸುಮ್ಮನೆ ಬಿಡಕ್ಕೆ ನಾನು ಉಗಿತೀನಿ ಚೆನ್ನಾಗಿ. ಇಲ್ಲಿ ಮಾತಾಡಿದ್ರೆ ಸುನೀತಂಗೆ ಗೊತ್ತಾಯ್ತದೆ. ಅದಕ್ಕೆ ಹೊಲ್ತ ಕರ್ಕೊಂಡೋಗಿ ಉಗಿತೀನಿ ಚೆನ್ನಾಗಿ. ಇನ್ನು ಏನು ಮಾಡಾನೆ? ಮುಂಡೆ ಮಕ್ಕಳು ಇಂಥ ಸವಸವ ಗುರ್ಸಟಿ ಸವಾಸ ಮಾಡಿ ಈ ಥರ ನಮ್ಮ ಮನೆ ನಾವೇ ಹಾಳು ಮಾಡ್ಕೊಳ್ಳೋದ? ನನ್ನ ಮಗ ಹಿಂಗೆ ಬುದ್ಧಿ ಕಲ್ತಿದ್ದಿಲ್ಲ ಇವನು. ಇದೇನಪ್ಪ ಈ ಥರ ಬುದ್ಧಿ ಕಲ್ತವನೆ ಅಂತ ನನಗೆ ನೆನ್ಸ್ಕೊಳಕ್ಕೂ ಆಯ್ತಿಲ್ಲ ನನ್ನ ಮಗನ ಬಗ್ಗೆ. ಹೋಗಿ ಅತ್ತಾಗೆ, ಯಾರು ಈ ಥರ ಬುದ್ಧಿ ಕಲಿಬೇಡ್ದು. ಕಟ್ಕೊಂಡವ್ರು ಮೋಸ ಮಾಡಿ ಇನ್ನೊಬ್ಬರು ಮಾಡ್ಕೊಬಿಟ್ರೆ ಸಮಸ್ಯೆ ಹೊರ್ತು ಅದು ಬಗೆಹರ್ತದ? ಈ ನನ್ನ ಮಗನಿಗೆ ಯಾಕೆ? ಇವನು ಎರ್ತಿಲ್ವ ಮನೇಲಿ? ತುಂಜಲ್ ಮಗ ಬೆಂಕಿ ನನ್ನ ಮಗ ಅಂತಲ್ಲ, ಸರ್ಯಾಗಿ ಗಾಳಿ ಬಿಡಿಸ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ನನಗೆ ಒಸಿ ಯತ್ನೆ ಆಯ್ತದ ನನಗೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.